ನಮಸ್ಕಾರ ಗುರುಗಳೇ.
ನಮಸ್ತೆ ಯಶವಂತ.
ಗುರುಗಳೇ, ನನ್ನಲ್ಲಿ ಮತ್ತೊಂದು ಪ್ರಶ್ನೆ ಇದೆ. ಇದು ಕರ್ಮ ಸಿದ್ಧಾಂತ ಮತ್ತು ಪುನರ್ಜನ್ಮಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಈಗ ನಮ್ಮ ಪುರಾಣಗಳಲ್ಲಿ ಅಥವಾ ಕೃಷ್ಣ ಹೇಳಿರ್ತಕ್ಕಂಥ ಭಗವದ್ಗೀತೆ, ಶ್ರೀಕೃಷ್ಣ ಹೇಳಿರ್ತಕ್ಕಂಥ ಭಗವದ್ಗೀತೆನಲ್ಲಿ ಪುನರ್ಜನ್ಮದ್ದು ಮತ್ತೆ ಕರ್ಮದ ಬಗ್ಗೆ ತುಂಬಾನೇ ಉಲ್ಲೇಖಗಳಿದೆ. ಅಂದ್ರೆ ನಾವು ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳ ಫಲವಾಗಿ ನಮ್ಮ ಮುಂದಿನ ಜನ್ಮ ನಿರ್ಧಾರ ಆಗತ್ತೆ ಅಂತ ಇದೆ. ಈಗ ಒಂದು ಮಗು ಜನನ ಆಗ್ಬೇಕು ಅಂದ್ರೆ ಅದು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳ ಲೆಕ್ಕದ ಆಧಾರದ ಮೇಲೆ ಮಗು ಜನನ ಆಗತ್ತೆ. ಆ ಜನನ ಆಗಿದ ನಂತರ ಅದು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳನ್ನ ಅದು ವ್ಯಯಿಸ್ಬೇಕು. ಜೀವನ ಮಾಡ್ತಾ ಮಾಡ್ತಾ ಅದು ವ್ಯಯಿಸಿ ಮತ್ತೆ ಅದು ಭಗವಂತನ ಮೋಕ್ಷದ ಕಡೆಗೆ ಹೋಗ್ಬೇಕು ಅಂತ ಇರುತ್ತೆ. ಮತ್ತೆ ಪುನರ್ಜನ್ಮ ಬಂತು ಅಂದ್ರೆ ಅದು ಹಿಂದಿನ ಜನ್ಮದ ಮತ್ತೊಂದು ಪಾಪಕರ್ಮಗಳ ಒಂದು ಮೂಟೆಯಿಂದ ಫಲವಾಗಿ ಅದು ಅನುಭವಿಸ್ತಾ ಹೋಗುತ್ತೆ. ಒಂದು ವೇಳೆ ಹುಟ್ಟಿದ ತಕ್ಷಣ ಮಗು ಸತ್ತರೆ ಅಥವಾ 2-3 ದಿನಗಳ ನಂತರ ಸತ್ತರೆ ಆ ಮಗುವುದು ಪಾಪಕರ್ಮಗಳು, ಪ್ರಾರಬ್ಧ ಕರ್ಮಗಳು, ಹಿಂದಿನ ಜನ್ಮದ ಪಾಪಕರ್ಮಗಳು ಮುಗಿತು ಅಂತ ಅರ್ಥನ, ಅಥವಾ ಆ ಮಗುಗೆ ಮತ್ತೆ ಇನ್ನೊಂದು ಪುನರ್ಜನ್ಮ ಸಿಗುತ್ತೆ ಅಥವಾ ಇದೆ ಅಂತ ಅರ್ಥ?
ಎಲ್ರಿಗೂ ನಮಸ್ಕಾರ. ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು ನಮ್ಮ ಯಶವಂತ್ ಅವರು. ಜನ್ಮಗಳು ಅನ್ವಯಿಸುತ್ತೆ ಅಥವಾ ಜನ್ಮಗಳಲ್ಲಿ ಏನಾದ್ರೂ ಪುಣ್ಯ ಬರುತ್ತಾ, ಈ ಮಗು ಯಾಕೆ ಸತ್ತಿದೆ ಅಂತಕ್ಕಂಥ ಪ್ರಶ್ನೆ. ನೀವು ಈ ಯಾಕೆ ಹುಟ್ಟಿದ ಕೂಡಲೇ ಸಾಯ್ತು, ಸ್ವಲ್ಪ ದಿವಸ ಆದ್ಮೇಲೆ ಯಾಕೆ ಸತ್ತೋಯ್ತು, ಆ ಆತ್ಮ ಅಂತಕ್ಕಂಥದ್ದು ಬೇರೆಯವರಲ್ಲಿ ಸೇರುತ್ತಾ ಅಂತಕ್ಕಂಥ ನೀವು ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು. ನೋಡಿ, ಮೊದಲನೇದಾಗಿ ನಾವು ಹೇಳ್ತಾನೆ ಇರ್ತೀರಿ ಎಲ್ಲ ಕಾಲದಲ್ಲೂ ಕೂಡ, ಎಲ್ಲ ಕೆಲವೊಂದು ಕಾರ್ಯಕ್ರಮದಲ್ಲೂ ಕೂಡ ಒಂದು ಪ್ರಶ್ನೆಗಳಿಗೆ ಈ ಮಾತನ್ನ ಹೇಳ್ತಾನೆ ಇರ್ತೀರಿ. ಏನಪ್ಪಾ ಅಂತ ಹೇಳಿದ್ರೆ, ಕರ್ಮಗಳು ಅಂತಕ್ಕಂಥದ್ದು, ಕರ್ಮ ಯಾರನ್ನೂ ಕೂಡ ಬಿಡೋದಿಲ್ಲ ಅಂತ ಹೇಳ್ತಿರ್ತೀವಿ. ಇವತ್ತು ಒಂದು ಈ ಮಗು ಸಾಯೋದಕ್ಕೆ ಕಾರಣ ಹಿಂದಿನ ಮುಂದಕ್ಕೆ ಹೇಳ್ತೀರಿ, ಒಂದು ಮಾತಿನಿಂದ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ಒಂದು ಮಗು ಒಂದು ಗರ್ಭದಲ್ಲಿ ಜನನ ಆಗ್ಬೇಕಂದ್ರೆ ಕಾರಣಕರ್ತರು ಯಾರಪ್ಪ ಅಂತ ಹೇಳಿದ್ರೆ ಸೂರ್ಯ ಮತ್ತೆ ಚಂದ್ರ. ಸೂರ್ಯ ಮತ್ತೆ ಚಂದ್ರರಾಗ್ತಾರಂತೆ ಪಂಚಾಂಗದ ಪ್ರಕಾರ ಹೇಳ್ತಾರೆ, ಅಥವಾ ನಮ್ಮ ಧರ್ಮಗಳ ಪ್ರಕಾರ ಹೇಳ್ತಾರೆ. ಹಲವಾರು ಒಬ್ಬೊಬ್ಬರು ಒಂದೊಂದು ಮಾತನ್ನ ಹೇಳ್ತಾರೆ, ಒಂದೊಂದು ವಿಧಾನಗಳಲ್ಲಿ ಹೇಳ್ತಾರೆ. ಇದು ನೋಡಿ, ಚಂದ್ರ ಬಂದು ತಾಯಿ ಆಗ್ತಾಳಂತೆ, ಚಂದ್ರಗ್ರಹ ಬಂದು ತಾಯಿ ಆಗ್ತಾಳಂತೆ, ಸೂರ್ಯಗ್ರಹ ಬಂದು ತಂದೆ ಆಗ್ತಾರಂತೆ, ಅಂತೆ ತಂದೆ ಆಗ್ತಾರಂತೆ. ಹಾಗಾಗಿ ಅವರಿಬ್ರು ನಿರ್ಧಾರ ಮಾಡಿದ್ರೆ ಮಾತ್ರ ಒಂದು ಗರ್ಭ ಅಂತಕ್ಕಂಥದ್ದು, ಗರ್ಭ ಅಂತಕ್ಕಂಥದ್ದು. ಅವರಿಬ್ರು ನಿರ್ಧಾರ ಮಾಡಿದ್ರೆ ಮಾತ್ರ ಪೂರ್ಣ ಆಯುಷ್ ಬರ್ತಕ್ಕಂಥದ್ದು, ಮಗು ಒಂದು ಜನನ ಆಗ್ತಕ್ಕಂಥದ್ದು. ಬಲವಂತವಾಗಿ ಮಕ್ಕಳು ಹುಟ್ಟೋದಿಲ್ಲ, ಬಲವಂತಕ್ಕೆ ಮಕ್ಕಳು ಹುಟ್ಟೋದಿಲ್ಲ. ನೀವು ನೋಡ್ಬೋದು, ಕೆಲವರಿಗೆ ಸುಮಾರು ವರ್ಷಗಳಾದ್ರೂ ಕೂಡ ಮಕ್ಕಳು ಜನನ ಆಗೋದಿಲ್ಲ, ಮಕ್ಕಳೇ ಹುಟ್ಟೋದಿಲ್ಲ.
ಅವ್ರು ಯಾವ ತೊಂದರೆ ಇಲ್ಲ ಅಂದ್ರೂ ಮಕ್ಳು ಆಗೋದಿಲ್ಲ.
ಯಾವುದು ನೀವು ವೈದ್ಯರ ಪರೀಕ್ಷೆಗಳ ಒಳಗಾದಾಗ, ವೈದ್ಯರನ್ನ ನೀವು ಸಲಹೆ ಪಡ್ಕೊಂಡಾಗ ಯಾವುದೇ ಒಂದು ವೈದ್ಯರ ಹತ್ರ ಕೂಡ ದೋಷ ಬರೋದಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ಅವರೇ ಒಂದು ಕಬ್ಬಿಗ್ ಭಾಗ ಅಂತದ್ದು, ಟಕ್ಕಿ ಬಿಕ್ಕಿ ಆಗ ಅಂತದ್ದು, ಏನಿದೆ ಎಲ್ಲ ಕರೆಕ್ಟ್ ಆಗಿದೆ, ಇವ್ರಿಗೆ ಯಾಕೆ ಮಕ್ಕಳಾಗ್ತಿಲ್ಲ ಅಂತಕ್ಕಂಥದ್ದು ಆಗೋದಿಲ್ಲ. ಎಲ್ಲಾ ಪ್ರಯತ್ನಗಳು ಮಾಡ್ತಿದ್ರು ಕೂಡ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಸೂರ್ಯ ಚಂದ್ರ ಆಶೀರ್ವಾದ ಇನ್ನೂ ಆಗಿಲ್ಲ ಅಂತಕ್ಕಂಥದ್ದು. ಆಗ ಕೆಲವೊಂದು ಪ್ರಶ್ನೆಗಳನ್ನ ಇಟ್ಟು ಕೂಡ ನೋಡ್ತಾರೆ, ಮಕ್ಳವ್ರಿಗೆ ಆಗ್ಲಿಲ್ಲ, ಈ ದೋಷ ಇದೆ, ಆ ದೋಷ ಇದೆ, ಆಮೇಲೆ ಪರಿಹಾರಗಳನ್ನ ಹುಡುಕ್ತಾ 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 ಹೋಗ್ತಿರ್ತಕ್ಕಂಥದ್ದು. ಜನನ ಆಗ್ಬೇಕಿದ್ರೆ ಕಾರಣ ಇದು ಬೇಗ ಹುಟ್ಟಿ ಸತ್ತಿದೆ, ಬೇಗ ಹುಟ್ಟು ಸತ್ತಿದೆ ಅಂತ ಹೇಳಿದ್ರೆ ಇದು ನಾವು ತಿಳ್ಕೊಂಡಿರೋಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಇದು ಬಲವಂತಕ್ಕೆ ಹುಟ್ಟಿರ್ತಕ್ಕಂಥ ಮಗು ಆಗಿರುತ್ತೆ, ಬಲವಂತದಿಂದ ಹುಟ್ಟಿರ್ತಕ್ಕಂಥ ಮಗು ಆಗಿರುತ್ತೆ. ಇದು ಸೂರ್ಯಚಂದ್ರ ನಿರ್ಣಯಗಳು ಮಾಡಿರೋದಿಲ್ಲ. ಮತ್ತೆ ಅದು ಅಲ್ಪಾಯುಷ್ಯು ಅಂತಲೂ ಕೂಡ ಹೇಳ್ತೀವಿ. ಅಲ್ಪಾಯುಷ್ಯು, ಅದು ಹುಟ್ಟಬೇಕು ಸಾಯ್ಬೇಕು ಅಂತಕ್ಕಂಥದ್ದು ಪೂರ್ವ ಜನ್ಮದ ಕರ್ಮ ಫಲ ಆಗಿರುತ್ತೆ, ಕರ್ಮ ಫಲಗಳು ಕೂಡ ಆಗಿರುತ್ತೆ. ಅದಕ್ಕೆ ಇನ್ನೊಂದು ಏನಪ್ಪಾ ಹೇಳಕ್ಕೆ ನಾವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಒಂದು ಮಗು ಜನನ ಆಗ್ಬೇಕಂದ್ರೆ ಒಂದು ಮಗ ಹುಟ್ಬೇಕು, ಒಳ್ಳೆ ಮಗ ಹುಟ್ಬೇಕು ಅಂತ ಹೇಳಿದ್ರು ಕೂಡ ತಂದೆ ತಾಯಿನೂ ಕೂಡ ಪುಣ್ಯಗಳು ಮಾಡಿರ್ಬೇಕಂತೆ. ತಂದೆ ತಾಯಿನೂ ಕೂಡ ಪುಣ್ಯ ಮಾಡಿರ್ಬೇಕು. ಮತ್ತೆ ಆ ಹುಟ್ಟಕ್ಕಂತ ಮಗು ಏನಿರುತ್ತೆ, ಒಳ್ಳೆ ತಂದೆ ತಾಯಿಲಿ ಹುಟ್ಟಬೇಕಾದ್ರೆ ಮಗು ಕೂಡ ಪುಣ್ಯಗಳ ಮಾಡಿರ್ಬೇಕಂತೆ. ನಾವ್ ಹೇಳ್ತಿರ್ತೀರಿ, ಏನಾದ್ರೂ ಒಂದು ವ್ಯಾಧಿಗಳು ಬಂದ್ರೆ ಅಥವಾ ಬರಬಾರ್ದು ಒಂದು ಕಾಯಿಲೆಗಳೇನಾದ್ರೂ ಬಂದಾಗ ಇವನಿಗೆ ಪೂರ್ವ ಜನ್ಮದ ಪ್ರತಿಫಲ ಕಾಡ್ತಿದೆ, ಇವನಿಗೆ ಪೂರ್ವ ಜನ್ಮದ ಕರ್ಮದ ಪ್ರತಿಫಲ ಇವನಿಗೆ ಕಾಡ್ತಿದೆ ಅಂತ ಹೇಳ್ತೀರಿ. ಇವತ್ತು ನಮಗೆ ದುಃಖ ಅಂತಕ್ಕಂಥದ್ದು ಏನ್ ಬರ್ತಿದೆ ಜೀವನದಲ್ಲಿ, ದುಃಖ ದುಃಖ ಅಂತಕ್ಕಂಥದ್ದೆಲ್ಲ ಕರ್ಮ ಅಂತ ಹೇಳುತ್ತೆ. ಅಥವಾ ಗರುಡ ಪುರಾಣದಲ್ಲಿ ಆಗ್ಬೋದು, ಯಾವುದೋ ಪುರಾಣಗಳಲ್ಲಿ ಆಗ್ಬೋದು, ದುಃಖ ಅಂತಕ್ಕಂಥದ್ದು ನಾವೇನು ಮನ್ಸಲ್ಲಿ ನೋವು ಪಡ್ತಿರೋ, ಏನು ಮನ್ಸಲ್ಲಿ ನೋವುಗಳನ್ನ ಪಡ್ತಿರೋ, ದುಃಖ ಅಂತಕ್ಕಂಥದ್ದು ಕರ್ಮಗಳಂತೆ, ಕರ್ಮಗಳನ್ನ ಅನುಭವಿಸ್ತಕ್ಕಂಥದ್ದು. ಅದು ಯಾರಿಂದ ಬರಬೇಕು ಅನ್ನೋದು ಕೂಡ ನಿರ್ಣಯ ಆಗಿರ್ತಂತೆ. ಇವತ್ತು ನಾವು ಒಂದು ಒಳ್ಳೆ ಮಗುವನ್ನು ಕೂಡ ನಾವು ಪಡ್ಕೊಬೇಕಾದ್ರೆ ನಮ್ಮ ಪುಣ್ಯಗಳು ಮಾಡಿದ್ರೆ ಮಾತ್ರ ಅಂತ ಪಡ್ಕೊಳಕ್ಕಾಗೋದು. ನಾವು ಪೂರ್ವ ಜನ್ಮದಲ್ಲಿ ಏನೋ ಒಂದು ಕರ್ಮಗಳು ಮಾಡಿರ್ತೀರಿ, ಪೂರ್ವ ಜನ್ಮದಲ್ಲಿ ಏನೋ ಒಂದು ಕರ್ಮಗಳು ಮಾಡಿರ್ತೀರಿ, ಆ ಕರ್ಮಗಳನ್ನ ತೀರ್ಸೋದಕ್ಕೋಸ್ಕರ, ಆ ದುಃಖವನ್ನ ಕೊಡೋದಕ್ಕೋಸ್ಕರ ದುಷ್ಟರ ಮಕ್ಕಳನ್ನ ಹುಟ್ಟಿಸ್ತಾನ ಅವನು. ಇವ್ರ ಮುಖಾಂತರ ಕರ್ಮಗಳನ್ನ, ಆ ನೋವುಗಳನ್ನ ಕೊಡ್ಬೇಕು.
ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ಫಲವಾಗಿ ಮಗು ಹುಟ್ಟಿ ಅವರು ಆ ಮಗು ಸತ್ರೆ ಆ ದುಃಖವನ್ನು ಇವ್ರ ಕರ್ಮ ಫಲವಾಗಿ ಅನುಭವಿಸ್ಬೇಕು ಅಂತ
ಅನುಭವಿಸ್ಬೇಕು ಅಂತ ಕರ್ಮಫಲ, ಅದು
ಕರ್ಮಫಲ.
ಕರ್ಮಫಲ ಆಗಿರ್ತದೆ. ಹಾಗಾಗಿ ಇವೆಲ್ಲ ಕರ್ಮಾನುಸಾರ ಅದು ಮಗು ಹುಟ್ಟೋದು ಸಾಯೋದು, ಕೆಲವರು ನೀವು ಕೇಳ್ಪಟ್ಟಿರ್ಬೋದು, ಎಷ್ಟೋ ಮಕ್ಕಳುಗಳು ಹುಟ್ಟತಾನೆ ಇರುತ್ತೆ, ಸಾಯ್ತಾನೆ ಇರುತ್ತೆ, ಹುಟ್ಟತಾನೆ ಇರುತ್ತೆ, ಸಾಯ್ತಾನೆ ಇರುತ್ತೆ. ಇವೆಲ್ಲ ಕರ್ಮಾನುಸಾರ. ಅವ್ರ ಮನ್ಸಿಗೆ ಅವಾಗ ಎಷ್ಟು ಬೇಸರ ಆಗ್ತದೆ, ತಂದೆ ತಾಯಿ ಎಷ್ಟು ಬೇಸರ ಆಗ್ತದೆ. ಈ ಮಗು ಇದೇ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತಕ್ಕಂಥದ್ದು ನಿರ್ಣಯ ಮಾಡಿರೋದು ಯಾರು? ಸೂರ್ಯಚಂದ್ರ. ಹುಟ್ಟಿ ಅದು ಆಗು ಹೋಗುಗಳು ಮಾಡ್ತಕ್ಕಂಥದ್ದು ಯಾರು? ಸೂರ್ಯಚಂದ್ರ. ಅವರಾಗಿ ಅವರು ನಿರ್ಧಾರಗಳು ಮಾಡ್ತಾರೆ, ಎಷ್ಟು ದಿವಸ ಬದುಕಿರ್ಬೇಕು, ಈ ಹೊಟ್ಟೆಯಲ್ಲಿ ಜನನ ಹಾಕಬೇಡವಾ ಅಂತ ಅವರು ನಿರ್ಣಯ ಮಾಡಿದಾದ್ಮೇಲೆ ಬಲವಂತ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಕರ್ಮದ ಫಲಗಳು. ಕರ್ಮಗಳಿಂದ ಹುಟ್ಟಿ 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 ಏನಾಗ್ತದೆ, ಅವರನ್ನ ಈ ಕಷ್ಟಕ್ಕೆ ಒಳಗಾಗೋ ತರ ಮಾಡ್ತಿರ್ತದೆ. ಇವೆಲ್ಲ ಕರ್ಮಾನುಸಾರ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ.
ಮತ್ತೆ ಇದು ಆ ಮಕ್ಕಳಿಗೆ ಮತ್ತೆ ಪುನರ್ಜನ್ಮ ಅನ್ನೋದು ಇರುತ್ತೆ ಗುರುಗಳೇ?
ಖಂಡಿತವಾಗಿ ಇದೆ. ಒಂದು ಆತ್ಮ, ಒಂದೇ ಒಂದು ಆತ್ಮ. ಆತ್ಮಕ್ಕೆ ದೇಹ ಅಂತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ, ದೇಹ ಅಂತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ ಬಟ್ಟೆಗಳಿದ್ದಾಗೆ. ಅದು ಎಷ್ಟನ್ನು ಬೇಕಾದ್ರೂ ಬದಲಾಯಿಸ್ಬೋದು ಅಂತ ಪುರಾಣಗಳಿರುತ್ತೆ. ಆತ್ಮ ಅಂತಕ್ಕಂಥದ್ದು ದೇಹವನ್ನ ಎಷ್ಟು ದೇಹವನ್ನ ಬೇಕಾ ಬದಲಾಯಿಸ್ಬೋದು. ನಾವು ಇವತ್ತು ಎಷ್ಟು ಬಟ್ಟೆಗಳನ್ನ ಬದಲಾಯಿಸ್ತೀವಿ, ಐದೈದು ನಿಮಿಷ ಕೂಡ ಒಂದೊಂದು ಬದಲಾಯಿಸ್ಬೋದು. ಅದಕ್ಕೂ ಕೂಡ ಎಷ್ಟು ದೇಹವನ್ನು ಬದಲಾಯಿಸುತ್ತ ಶಕ್ತಿ ಆತ್ಮಕ್ಕೆ ಇದೆ.
ಗುರುಗಳೇ, ಈಗ ಮತ್ತೊಂದು ಪ್ರಶ್ನೆ. ಈಗ ಆತ್ಮ ಅಂತ ಬಂದ ತಕ್ಷಣ, ಈಗ ಮಹಾಭಾರತದಲ್ಲಿ ಶ್ರೀಕೃಷ್ಣ ಭಗವದ್ಗೀತೆ ಉಪದೇಶ ಮಾಡಬೇಕಾದ್ರೆ ಆತ್ಮಕ್ಕೆ ಸಾವಿಲ್ಲ, ಆತ್ಮಕ್ಕೆ ಹಿಂಸೆ ಕೊಡಕ್ಕಾಗಲ್ಲ, ಆತ್ಮನ ನೀರಲ್ಲಿ ಮುಳುಗ್ಸಕ್ಕಾಗಲ್ಲ, ಆತ್ಮನ ಸುಡಕ್ಕಾಗಲ್ಲ, ಆತ್ಮಕ್ಕೆ ನೋವು ಕೊಡಕ್ಕಾಗಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಆದ್ರೆ ಗರುಡ ಪುರಾಣದಲ್ಲಿ ಒಬ್ಬ ಸತ್ತ ವ್ಯಕ್ತಿ ಅವನ ಆತ್ಮನ ಬಂದು ಯಮದೂತರು ಕರ್ಕೊಂಡು ಹೋಗ್ತಾರೆ. ಅವನ ಪಾಪಕರ್ಮಗಳು ಮಾಡಿದ್ರೆ ಅವನ ಆತ್ಮನ ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ಆ ಆತ್ಮಕ್ಕೆ ಹೇಗೆ ಶಿಕ್ಷೆ ಕೊಡ್ತಾರೆ ಗುರುಗಳೇ? ಆತ್ಮಕ್ಕೆ ನೋವು ಆಗೋದಿಲ್ಲ, ಸುಡಕ್ಕಾಗಲ್ಲ, ಮತ್ತೆ ಅದನ್ನ ನೀರಲ್ಲಿ ಮುಳುಗ್ಸಕ್ಕಾಗಲ್ಲ ಅಂದಾಗ ಆ ಆತ್ಮಕ್ಕೆ ನೋವು ಹೇಗೆ ಆ ಶಿಕ್ಷೆ ಕೊಡಕ್ಕಾಗತ್ತೆ ಗುರುಗಳೇ?
ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ಒಂದು ಪ್ರಶ್ನೆಗಳನ್ನ ಇಟ್ಟಿದ್ವಿ, ಆತ್ಮಕ್ಕೆ ಶಿಕ್ಷೆಯನ್ನ ಕೊಡಬಹುದಾ, ಆಗುತ್ತೋ ಇಲ್ವೋ ಅಂತಕ್ಕಂಥದ್ದು ಗರುಡ ಪುರಾಣ ಆಗ್ಬೋದು, ಅಥವಾ ನಮ್ಮ ಏನಿದೆಯೇ ಮಹಾಭಾರತಗಳಾಗ್ಬೋದು, ಹಲವಾರು ಶಿಕ್ಷೆಗಳಂತಕ್ಕಂಥದ್ದು ಗ್ರಂಥಗಳು ಏನಿದೆಯೋ ನಮ್ಮ ಸನಾತನ ಧರ್ಮಗಳಲ್ಲಿ ಆತ್ಮಕ್ಕೆ ಶಿಕ್ಷೆ ಕೊಡೋದು ಇದೆಯಾ ಅಥವಾ ಇಲ್ವಾ ಅಂತಕ್ಕಂಥದ್ದು. ನೋಡಿ, ನಾವು ಹಿಂದಿನ ಇದರಲ್ಲಿ ಹೇಳಿದ್ರೆ ಆತ್ಮ ಅಂತ ಅದಕ್ಕೆ ಬಟ್ಟೆ ಇದೆ, ಯಾವ್ದು ಬೇಕೋ ಬದಲಾಯಿಸ್ಬೋದು, ಹೋಗ್ತಾ ಇರ್ಬೋದು, ಹೋಗ್ತಾ ಇರ್ಬೋದು. ಇದು ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ಪ್ರಶ್ನೆ ನೀವು ಕೇಳಿರೋದು. ಆತ್ಮಕ್ಕೆ ನೀವು ಶಿಕ್ಷೆ ಕೊಡ್ಬೋದಾ ಅಂತಾನು ಕೂಡ ಕೇಳಿದ್ರಿ.
ಹೌದು.
ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ, ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಆತ್ಮಕ್ಕೆ ಶಿಕ್ಷೆ ಅಂತಕ್ಕಂಥದ್ದು ಕೊಡಬಹುದು ಅಂತ ನಾವು ಹೇಳ್ತೀವಿ. ನೋಡಿ, ಆತ್ಮಕ್ಕೆ ಅಂತಕ್ಕಂಥದ್ದು ಶಿಕ್ಷೆಯನ್ನು ಕೊಡ್ಬೋದು ಅಂತ ನಾವೇ ಹೇಳ್ತೀವಿ. ಯಾವ ರೀತಿ ಗುರುಗಳು ಹೆಂಗ್ ಕೊಡ್ತಾರೆ ಶಿಕ್ಷೆ ಅಲ್ವಾ?
ಹೌದು.
ನೋಡಿ, ಇದು ವಿಜ್ಞಾನಕ್ಕೆ ಸವಾಲು ಅಂತನೂ ಕೂಡ ಹೇಳಿದ್ರಿ ನಿಮ್ಗೆ.
ಮನಸ್ಸು ಅಂತಕ್ಕಂಥದ್ದು, ಮನಸ್ಸು ಆತ್ಮ, ಮತ್ತೆ ಆತ್ಮನ ಮತ್ತೊಂದೇನು ಹೇಳ್ತಾರೆ? ಪರಮಾತ್ಮ.
ಪರಮಾತ್ಮ.
ಆತ್ಮ, ಪರಮಾತ್ಮ, ಮನಸ್ಸುಗಳು ಈ ಮೂರು ಒಂದೇ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ನೀವು ಹೇಳ್ತೀರಾ, ಗುರುಗಳೇ ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ ಗುರುಗಳೇ. ಮನಸ್ಸು ಎಲ್ಲಿದೆ ತೋರಿಸಿ,
ತೋರ್ಸಕ್
ಊಹೆ ಮಾಡ್ಕೊಳ್ಳಿ, ಎಲ್ಲಿರ್ಬೋದು ಅಲ್ವಾ? ಮನಸ್ಸಿಗೆ ಹೇಳ್ಬೋದು ನಾವು, ಗುರುಗಳೇ ಮನಸ್ಸಿಗೆ ಬಹಳ ನೋವಾಗಿದೆ, ಎಲ್ಲಿ ನೋವಾಗ್ತಿದೆ? ದೇಹಕ್ಕೆ ನೋವಾದ್ರೆ ತೋರಿಸ್ಬೋದು. ಗುರುಗಳೇ ನನ್ನ ಕಣ್ಣು ನೋವ್ತಿದೆ, ಮೂಗ್ ನೋಯ್ತಿದೆ, ಕೈಯಲ್ಲಿ ನೋವ್ತಿದೆ, ತಲೆ ಇಲ್ಲಿ ನೋಯ್ತಿದೆ ಅಂತ ಎಲ್ಲಾದ ಕಡೆ ತೋರಿಸ್ಬೋದು. ನಿಮ್ಮ ಮನಸ್ಸಿಗೆ ನೋವಾಗ್ತಿದೆ, ಎಲ್ಲಾಗ್ತಿದೆ?
ಅದು ತೋರ್ಸೋದಿಕ್ಕಾಗೋದಿಲ್ಲ,
ಸಾಧ್ಯನೇ ಇಲ್ಲ ಅಲ್ವಾ? ಇದೇ ರೀತಿ ಮನಸ್ಸು ಆತ್ಮ ಅಂತಕ್ಕಂಥದ್ದು ಒಂದೇ. ಅದಕ್ಕೆ ಶಿಕ್ಷೆಗಳನ್ನ ಕೊಡಬಹುದು ಅಲ್ವಾ? ಇವತ್ತು ನೀವು ನಮಗೆ ಬಹಳ ಆತ್ಮೀಯರು, ಬಹಳ ಆತ್ಮೀಯರು ಅಲ್ವಾ? ಆ ಆತ್ಮಕ್ಕೆ ಯಾವ ರೀತಿ ಶಿಕ್ಷೆ ಕೊಡ್ಬೋದು ಅಂತ ಹೇಳಿದ್ರೆ, ಕೆಲವ್ರು ಹೇಳ್ತಾರೆ, ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ನಿನ್ ಮನ್ಸು ಒಪ್ಪಿದ್ರೆ, ಅಥವಾ ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ನೀನ್ ಮಾಡಿದ್ ಸರಿನಾ? ಆತ್ಮಸಾಕ್ಷಿ ಅಂತಕ್ಕಂಥದ್ದೊಂದಿದೆ ಅಲ್ವಾ? ಆ ಆತ್ಮಸಾಕ್ಷಿ ಸರಿನಾ ತಪ್ಪಾ ನೀನ್ ಮಾಡಿದ್ದು ಅಂತ ಕೆಲವೊಂದು ಪ್ರಶ್ನೆಯನ್ನ ಕೇಳ್ತಾರೆ ಅಲ್ವಾ?
ಹೌದು.
ಇವತ್ತು ನಮ್ಗೆ ನೀವು ಬಹಳ ಆತ್ಮೀಯರಾಗಿದ್ದೀರಾ, ತುಂಬಾ ಆತ್ಮೀಯರು ಅಲ್ವಾ? ನಮ್ಮ ಕಡೆಯಿಂದ ನಿಮ್ಗೆ ದೂಷಣೆ ಮಾಡಿದಾಗ ಅಥವಾ ಒಂದು ಚುಚ್ಚು ಮಾತಾಡಿದಾಗ, ನಿಮ್ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ನಿಮ್ಮ ಏನೋ ಒಂದು ದುರುಪಯೋಗ ಪಡ್ಕೊಂಡಾಗ ನಿಮ್ಮ ಹತ್ರ ಇಂದ, ಅಥವಾ ನಿಮ್ಮನ್ನ ನಾವು ಮೋಸ ಮಾಡಿದಾಗ ಯಾವುದಕ್ಕೆ ಶಿಕ್ಷೆ ಕೊಡ್ತೀರಾ?
ಮನ್ಸಿಗೆ ನೋವಾಗುತ್ತೆ. ಆ ಮನ್ಸಿಗೆ ಶಿಕ್ಷೆ.
ಆತ್ಮ ಎಷ್ಟು ನೋವುತ್ತೆ?
ಹೌದು,
ಆತ್ಮ ಎಷ್ಟು ನೋವುತ್ತೆ? ಇದನ್ನ ಏನಂತೀರಾ? ಇದೆಲ್ಲ ಆತ್ಮಸಾಕ್ಷಿಗೆ ಶಿಕ್ಷೆ ಕೊಡ್ತಾ ಅಂತ ಶಿಕ್ಷೆ ಆಗಿರುತ್ತೆ ಇದು. ಈ ಆತ್ಮಕ್ಕೆ ಶಿಕ್ಷೆ ಕೊಡ್ಬೋದು. ಈ ಆತ್ಮ ಶಿಕ್ಷೆ ಅಂದ್ರೆ ಯಾವ್ದು ಗೊತ್ತಾ? ಮತ್ತೊಬ್ಬರ ಹತ್ರ ಹೇಳೋದಕ್ಕಾಗೋದಿಲ್ಲ. ನಾನು ಈ ರೀತಿ ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀನಿ ಅಂತ ಮತ್ತೊಬ್ಬರ ಹತ್ರ ಹೇಳ್ಕೊಳೋದಕ್ಕೂ ಆಗೋದಿಲ್ಲ. ಆ ಚಿತ್ರಹಿಂಸೆಯನ್ನ ನಾವು ಅನುಭವಿಸೋದಕ್ಕೂ ಕೂಡ ಆಗೋದಿಲ್ಲ. ಆಗುತ್ತಾ? ಅದು ಕೆಲವೊಂದು ಸನ್ನಿವೇಶಗಳು ಬಂದಿರುತ್ತೆ ನಿಮ್ಗೆ.
ಹೌದು,
ಕೆಲವೊಂದು ಸನ್ನಿವೇಶಗಳು ಬಂದಿರ್ತದೆ, ಎಲ್ಲ ಜೀವನದಲ್ಲೂ ಬಂದಿರುತ್ತದೆ ನೋಡಿ. ಅದಕ್ಕೋಸ್ಕರ ಆತ್ಮನ ಶಿಕ್ಷೆ ಕೊಡಬಹುದು, ಕೊಟ್ಟೇ ಕೊಡ್ಬೋದು. ಹಾಗಾಗಿ ಶಿಕ್ಷೆ ಅಂತಕ್ಕಂಥದ್ದು ಇದೆ, ಕ್ರಮಾನುಸಾರ ಅಂತಕ್ಕಂಥದ್ದು ಕೂಡ ಇದೆ. ಇವತ್ತು ನೀವು ಗರುಡ ಪುರಾಣಗಳ ಬಗ್ಗೆ, ಪುರಾಣಗಳ ಬಗ್ಗೆ ಹೇಳ್ತಾ ಬರ್ತಿದ್ವಿ. ಹಾಗಿದ್ರೆ ಶಿಕ್ಷೆ ಅಂತಕ್ಕಂಥದ್ದು ಇಲ್ಲ ಅಂತ ಹೇಳಿದ್ರೆ ಗರುಡ ಪುರಾಣ ಯಾಕೆ ಬಂತು?
ಯಾಕದನ್ನ ಸೃಷ್ಟಿಯನ್ನ ಮಾಡಿದ್ರು ಭಗವಂತ ಅಲ್ವಾ?
ಹೌದು.
ಇವತ್ತು ನಮ್ಮ ಪೂರ್ವಜರು ಹಿರಿಯರೆಲ್ಲ ಕೂಡ ಹೇಳ್ತಿರ್ತಾರೆ, ನಿನಗೆ ಏಳೇಳು ಜನ್ಮದ ಕರ್ಮ ಕಾಡುತ್ತೆ ಹೋಗು ನಿನಗೆ ಅಂತ. ನಾವು ಆಗ್ಲೇ ಹಿಂದಿನ ಸಂಚಿಕೆಗಳಲ್ಲಿ ಮಕ್ಕಳ ವಿಚಾರದಲ್ಲೂ ಕೂಡ ಆ ಜನ್ಮಾನುಸಾರ ಕರ್ಮಗಳು ಕಾಡೇ ಕಾಡುತ್ತೆ ಅಂತ ಹೇಳಿದ್ರು ಕೂಡ ಅಲ್ವಾ?
ಹೌದು.
ಇದು ಕೂಡ ಹಾಗೇನೆ ವ್ಯಾಧಿಗಳನ್ನ ಉಂಟು ಮಾಡುತ್ತೆ. ಈ ಆತ್ಮ ಸೇರಿದಾಗ ಆ ಆತ್ಮದ ಪ್ರತಿಫಲ ಅನ್ನೋದು ಕರ್ಮಾನುಸಾರ ಏನಿರುತ್ತೋ ಅದರಿಂದನೇ ಬೆನ್ನತ್ತಿ ಹೋಗ್ತಿರುತ್ತೆ. ಮಹಾನು ಕೃಷ್ಣ ಪರಮಾತ್ಮಗೆ ಕರ್ಮ ಅಂತಕ್ಕಂಥದ್ದು ಬಿಟ್ಟಿಲ್ಲ,
ದೇವಾನ ದೇವತೆಗಳು ಕರ್ಮ ಅನ್ನೋದು ಬಿಟ್ಟಿಲ್ಲ.
ದೇವಾನ್ ದೇವತೆಗಳಿಗೂ ಕೂಡ ಬಿಟ್ಟಿಲ್ಲ. ಕರ್ಮ ಅಂತಕ್ಕಂಥದ್ದು ಆತ್ಮಕ್ಕೆ ಬಿಡುತ್ತಾ?
ಇಲ್ಲ.
ಮನುಷ್ಯನಲ್ಲಿರ್ತಕ್ಕಂಥ ಸಾಧಾರಣ ಆತ್ಮ, ಸಾಧಾರಣ ಆತ್ಮ ಬಿಡುತ್ತಾ? ಬಿಡೋದಿಲ್ಲ. ಅದಕ್ಕೋಸ್ಕರ ಕರ್ಮ ಅಂತಕ್ಕಂಥದ್ದು ಏನಿರೋದೋ ಆತ್ಮಕ್ಕೂ ಕೂಡ ಶಿಕ್ಷೆ ಕೊಡ್ತಕ್ಕಂಥದ್ದು ಸಾಧ್ಯ ಇದೆ. ಮನುಷ್ಯನೂ ಕೂಡ ಆತ್ಮಕ್ಕೆ ಶಿಕ್ಷೆ ಕೊಡ್ಬೋದು, ಸಾಧಾರಣ ಮನುಷ್ಯ. ಅವಾಗ ನಿಮ್ಗೊಂದು ಉದಾಹರಣೆ ಕೊಟ್ಟು ಹೇಳಿದ್ರಿ, ಮನಸ್ಸು ಬೇರೆ ಇಲ್ಲ, ಆತ್ಮ ಬೇರೆ ಇಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ.
ಹೌದು.
ಏನ್ ಗುರು, ಹೆಂಗೆ ನೀವು ಹೆಂಗೆ ಅಂತ ಕೇಳಿ ಅಲ್ವಾ? ಹೆಂಗೆ ಅಂತ ಕೇಳಿದಾಗ ನೋಡಿ, ಒಬ್ಬ ನಾವು ಅವಾಗಲೇ ಹೇಳಿದ್ರಿ ವಿಜ್ಞಾನಕ್ಕೆ ಸವಾಲು ಈ ಪ್ರಶ್ನೆ ಅಂತ. ಒಬ್ಬ ವೈದ್ಯರ ಹತ್ರಕ್ಕೆ ಹೋಗ್ತೀರಾ ನೀವು ಹಾಸ್ಪಿಟಲ್ಲಿ,
ಯಾವ್ದಾದ್ರು ಒಂದು ರೋಗ ಅಥವಾ
ಒಂದು ರೋಗ ಏನಾದ್ರೂ ನಿಮ್ ಕೈಲಿ ಎದ್ದೇಳಕ್ ಆಗ್ತಿರಲ್ಲ, ಮಲಗಿರ್ತೀರಾ, ಎದ್ದೇಳಕ್ಕೆ ಆಗ್ತಿರಲ್ಲ, ಎಬ್ಬರ್ಸೋದ್ರು ಕೂಡ ಹಾಗೆ ಮಾಡ್ತಿದ್ರು. ಆಗ ವೈದ್ಯರು ಹೇಳ್ತಾರೆ, ನಿನ್ನ ಆತ್ಮನ ನಂಬು, ನಿನ್ನ ಆತ್ಮಸ್ಥೈರ್ಯ ತಗೋ, ಮನಸ್ಸು ಮಾಡು, ಬಿಗಿ ಮಾಡು, ಎದ್ದೇಳು, ನಿನ್ನ ಆತ್ಮಕ್ಕೆ ನಾನು ಧೈರ್ಯ ತುಂಬ್ತಾ ಇದ್ದೀನಿ, ಎದ್ದೇಳು ಅಂತ ಹೇಳ್ತೀರಿ.
ಹೌದು.
ಆತ್ಮಕ್ ಧೈರ್ಯ ಎಲ್ಲಿಂದ ಬಂತು? ಆತ್ಮ ಅಂತಕ್ಕಂಥದ್ದು ಎಲ್ಲಿದೆ? ನಿನ್ ಮನ್ಸು ಅನ್ನೋದು ಎಲ್ಲಿದೆ ತೋರ್ಸು. ಆ ವೈದ್ಯರು ನೀವು ಕೇಳ್ಬೋದಲ್ಲ,
ಹೌದು.
ನೀನ್ ಮನ್ಸು ಮಾಡು ಎದ್ದು ಹೇಳ್ತಾರೆ ಅಂತ ಹೇಳ್ತಾರೆ ಅವರು.
ಹೌದು.
ಮನಸ್ಸು ಅನ್ನೋದು ಎಲ್ಲಿದೆ ಗೊತ್ತಿಲ್ಲ. ನಿನ್ನ ಆತ್ಮಕ್ಕೆ ಸ್ಥೈರ್ಯ ಧೈರ್ಯ ತುಂಬ್ತಾ ಇದ್ದೀನಿ ನಾನು, ಎದ್ದೇಳು ಅಂತ ಹೇಳ್ತಾರೆ. ಆತ್ಮನ್ ತೋರಿಸಿ ಸ್ವಾಮಿ ಎಲ್ಲೈತೆ ನನಗೆ ಅಂತ ವಿಜ್ಞಾನ ಎಲ್ಲಿ ತೋರಿಸುತ್ತೆ?
ಸಾಧ್ಯ ಇಲ್ಲ.
ಅದಕ್ಕೋಸ್ಕರ ಈ ಪ್ರಶ್ನೆಗಳೆಲ್ಲ ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥದ್ದು, ನಂಬಿಕೆಗಳ ಮೇಲೆ ನಡೀತಕ್ಕಂಥದ್ದು ಈ ಪ್ರಶ್ನೆ. ಇದಕ್ಕೆ ಆತ್ಮಕ್ಕೆ ಶಿಕ್ಷೆ ಅಂತಕ್ಕಂಥದ್ದು ಇದೆ. ನಾವೆಲ್ಲೋ ಕೂತ್ಕೊಂಡು ಒಬ್ಬಂಟಿಯಾಗಿ ಕೊರಗ್ತಾ ಹೋಗ್ತಿರ್ತಿರಲ್ಲ, ಕೊರಗ್ತಾನೆ ಇರ್ತೀರಿ,
ಯಾವ್ದಾದ್ರು ಒಂದು ದುಃಖದ ಸನ್ನಿವೇಶ ಆಗ್ಲಿ ಅಥವಾ ನಮ್ ಜೀವನದಲ್ಲಿ ನಡ್ತಕ್ಕಂಥ ಕಹಿ ಘಟನೆ, ಕೆಟ್ಟ ಘಟನೆಗಳನ್ನ ನೆನ್ಸ್ಕೊಂಡು ದುಃಖ ಪಡುವಂತದ್ದು.
ಹೌದು, ದುಃಖ ಪಡ್ತಿರ್ತೀರಿ. ಕೆಲವ್ರು ನೋಡಿ ಮಲಗಿದಾಗ ತುಂಬಾ ದುಃಖಿಸ್ಕೊಂಡು ಅಳ್ತಿರ್ತಾರೆ.
ಹೌದು.
ನಾವು ಅಗಾಢವಾಗಿ ನಿದ್ದೆ ಮಾಡ್ತಿದ್ದಾಗ ಬಿಕ್ಕಳಿಸ್ಕೊಂಡು ಬಿಕ್ಕಳಿಸ್ಕೊಂಡು ಅಳ್ತಿರ್ತಾರೆ. ಆಗ ಏನ್ ಹೇಳ್ತದೆ ಗರುಡ ಪುರಾಣ? ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ಏನ್ ಹೇಳುತ್ತೆ ಅಂತ ಏನೇನು ಆಗುವವುಗಳನ್ನ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಇಷ್ಟನ್ನ ಮಾತಾಡ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.
ನಮಸ್ಕಾರ.